ಭಾರತ ಅದ್ಭುತ ಸಾಧನೆ, ಎಲ್ಲರ ಕೈಯಲ್ಲೂ ಚೀನಿ ವಸ್ತು, ಹೊಸ ಇತಿಹಾಸ ಬರೆದ ಭಾರತೀಯ ಪ್ರಜೆಗಳು. ನಮಸ್ಕಾರ ಸ್ನೇಹಿತರೆ, ಭಾರತ 142 ಕೋಟಿ ವಿಶ್ವದ ಜನಸಂಖ್ಯೆಯಲ್ಲಿ ನಂಬರ್ 1 ಸ್ಥಾನ ಇರೋ ನಾವು ಬಹಳ ದೊಡ್ಡ ಸಾಧನೆ ಮಾಡಿದ್ದೀವಿ. ಇನ್ನೊಂದು ಎಂಥ ಸಾಧನೆ ಅಂದರೆ, ಒಂದು ಮೊರದಗಲ ಕರ್ಚೀಫ್ ತಗೊಂಡು ಮುಖ ಮುಚ್ಕೋಬೇಕು ನಾವು, ಅಂಥ ಮೈಲಿಗಲ್ಲು ಮಾಡಿದ್ದೀವಿ. ಒಂದು ಕಡೆ ಅಮೆರಿಕ ಚೀನಾ ನಡುವೆ TradeWar ನಡೀತಾ ಇಡೀ ಜಗತ್ತು ಆರ್ಥಿಕ ಸ್ವಾವಲಂಬನೆ ಬಗ್ಗೆ ಮಾತನಾಡ್ತಾ ಇದ್ರೆ, ಸೇಮ್ ಟೈಮ್ ಭಾರತ ಚೀನಾದ ಆರ್ಥಿಕ ವಸಾಹತು ಆಗ್ತಾ ಇದೆ. ಭಾರತ ಹಾಗೂ ಚೀನಾ ನಡುವಿನ TradeDeficit ಭರ್ತಿ $100 ಬಿಲಿಯನ್ಗೆ ತಲುಪಿದೆ. ಸ್ಪರ್ಧೆಯೇ ಇಲ್ಲದೆ ಭಾರತ ಮಂಡಿಯೂರ್ಬಿಟ್ಟಿದೆ. MakeInIndia, MadeInIndia, BoycottChina ಏನೇ ಪ್ರಯತ್ನ ಪಟ್ಟರೂ ಕೂಡ ಪರಿಣಾಮ ಬೀರಿಲ್ಲ. ಚೀನಾ ಮತ್ತೆ ಭಾರತವನ್ನು ಸೋಲಿಸಿದೆ. ಹಾಗಿದ್ರೆ ಭಾರತ ಚೀನಾ ವಿಚಾರದಲ್ಲಿ ಮಾಡಿರೋ ತಪ್ಪೇನು? ಟ್ರಂಪ್ ಅಷ್ಟೆಲ್ಲ ಕೂಗಾಡಿ ಜಗತ್ತನ್ನೇ ಅಲುಗಾಡಿಸ್ತಿರುವಾಗ ಮೋದಿ ಸರ್ಕಾರ ಏನು ಮಾಡ್ತಾ ಇದ್ದಾರೆ ಈ TradeDeficit ಕಮ್ಮಿ ಮಾಡೋಕೆ? ಈಗ ಹೊರಬಿದ್ದಿರೋ ಈ ಸ್ಫೋಟಕ ರಿಪೋರ್ಟ್ನಲ್ಲಿ ಏನಿದೆ? ಈ ಮಹಾ ಸಾಧನೆಗೆ ಕಾರಣ ಯಾರು? ಶತ್ರು ಚೀನಾಗೆ ಉದ್ಯೋಗ ಕೊಡುವಷ್ಟು ಉದಾರಿಗಳಾಗಿದ್ದು ಹೇಗೆ ಭಾರತೀಯರು ನಾವು? ಎಲ್ಲವನ್ನ ಈ ವರದಿಯಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಕಸದಂತೆ ಸುರಿತಾ ಇದೆ ಚೀನಾ, 100 ಬಿಲಿಯನ್ ಮುಟ್ಟಿದ ವ್ಯಾಪಾರಿ ಕೊರತೆ. ಸ್ನೇಹಿತರೆ, ಇದು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರೋ ಮಾಹಿತಿ. 2023-24ರ ಆರ್ಥಿಕ ವರ್ಷದಲ್ಲಿ ಭಾರತ ಹಾಗೂ ಚೀನಾ ನಡುವೆ ಒಟ್ಟು $118 ಬಿಲಿಯನ್ ವ್ಯಾಪಾರ ಆಗಿತ್ತು. ಅದರಲ್ಲಿ $16 ಬಿಲಿಯನ್ ವಸ್ತುಗಳನ್ನು ನಾವು ಚೀನಾಗೆ ರಫ್ತು ಮಾಡಿದ್ರೆ, ಚೀನಾ $101 ಬಿಲಿಯನ್ ವಸ್ತುಗಳನ್ನು ನಮಗೆ ಕಳಿಸಿತ್ತು. ಅಂದರೆ $85 ಬಿಲಿಯನ್ ವ್ಯಾಪಾರಿ ಕೊರತೆ. ಅಯ್ಯೋ, ಚೀನಿಯರು ನಮ್ಮನ್ನು ವಸಾಹತು ಮಾಡ್ಕೊಳ್ತಾ ಇದ್ದಾರೆ, ಆರ್ಥಿಕ ಚಕ್ರವ್ಯೂಹಕ್ಕೆ ಸಿಲುಕು ಹಾಕಿಸ್ತಾ ಇದ್ದಾರೆ, ಇನ್ಮೇಲೆ ಚೀನಾ ವಸ್ತುಗಳನ್ನು ಬಾಯ್ಕಾಟ್ ಮಾಡಬೇಕಪ್ಪ ನಾವು. ಹೀಗೆ ಪ್ರತಿ ವರ್ಷದ ರೀತಿಯೂ ಕಳೆದ ವರ್ಷವೂ ಕ್ಯಾಂಪೇನ್ ನಡೆದಿತ್ತು. ಆದರೆ ಕ್ಯಾಂಪೇನ್ಗಳನ್ನು ನಿಮ್ಮ ಪಾಡಿಗೆ ನೀವು ಮಾಡಿ ಅಂತ ಚೀನಾ ಈಗ ಇನ್ನಷ್ಟು ತಂದು ಸುರಿದಿದೆ. ಭಾರತ ಮತ್ತು ಚೀನಾ ನಡುವಿನ ವ್ಯಾಪಾರಿ ಕೊರತೆ 2025ನೇ ಸಾಲಿನಲ್ಲಿ ಹತ್ತತ್ರ $100 ಬಿಲಿಯನ್ ದಾಟಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ನಾವು ಅವರಿಂದ ಆಮದು ಮಾಡಿಕೊಳ್ಳೋದು 11% ಹೆಚ್ಚಾಗಿದೆ. 2024-25ರ ಆರ್ಥಿಕ ವರ್ಷದಲ್ಲಿ ಉಭಯ ದೇಶಗಳ ವ್ಯಾಪಾರ ಒಟ್ಟು $127 ಬಿಲಿಯನ್ ಇದೆ. ಇದರಲ್ಲಿ ಚೀನಾ ನಮ್ಮಿಂದ $14 ಬಿಲಿಯನ್ ವಸ್ತುವನ್ನು ತಗೊಂಡ್ರೆ, ಆ ಕಡೆಯಿಂದ ನಮಗೆ $113 ಬಿಲಿಯನ್ ರಫ್ತು ಬಂದಿದೆ. ಅಂದರೆ ಒಟ್ಟು $99.1 ಬಿಲಿಯನ್ ವ್ಯಾಪಾರಿ ಕೊರತೆ. ಹಾಗೆ ಚೀನಾಗೆ ನಾವು ಮಾಡ್ತಿರೋ ರಫ್ತು 14.5% ಕುಸಿದು ಹೋಗಿದೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ, ವರ್ಷಕ್ಕೆ ಭಾರತದಲ್ಲಿರೋ ಪ್ರತಿಯೊಬ್ಬರೂ ತಲಾ 6,900 ರೂಪಾಯಿ ಮೌಲ್ಯದ ವಸ್ತುಗಳನ್ನು ಚೀನಾದಿಂದ ಖರೀದಿ ಮಾಡ್ತಾ ಇದ್ದೀವಿ ಆವ್ರೇಜ್ ತೆಗೆದ್ರೆ.
ಆದರೆ ಚೀನಿಯರು ನಮ್ಮ ಬಳಿ ತಗೋತಿರೋದು ಕೇವಲ 1100 ರೂಪಾಯಿ ಐಟಮ್ಸ್ ಮಾತ್ರ. ಗಮನಿಸಬೇಕಾದ ಅಂಶ ಅಂದರೆ, ಅಷ್ಟೆಲ್ಲ ಒತ್ತಡ, ಅಷ್ಟೆಲ್ಲ ಸಮಸ್ಯೆಗಳ ನಡುವೆ ನಮ್ಮ ಅತಿದೊಡ್ಡ ಪಾಲುದಾರ ಅಮೆರಿಕಾಗೆ ನಾವು ದೊಡ್ಡ ಪ್ರಮಾಣದ ರಫ್ತು ಮಾಡ್ತಾ ಇದ್ದೀವಿ. 2024ನೇ ಸಾಲಿನಲ್ಲಿ ಎರಡು ರಾಷ್ಟ್ರಗಳು $119 ಬಿಲಿಯನ್ ಮೌಲ್ಯದ ವ್ಯಾಪಾರ ಮಾಡಿದ್ದೀವಿ. ಇದರಲ್ಲಿ $35 ಬಿಲಿಯನ್ ನಾವೇ ಹೆಚ್ಚಾಗಿ ರಫ್ತು ಮಾಡಿದ್ದೀವಿ ಅಮೆರಿಕಾಗೆ. ಈ ವರ್ಷ ಅದು $41 ಬಿಲಿಯನ್ಗೆ ರೀಚ್ ಆಗಿದೆ. ಆದರೆ ಈ ಪ್ರಗತಿ ಡ್ರ್ಯಾಗನ್ ಮುಂದೆ ಆಗಲೇ ಇಲ್ಲ ನಮಗೆ. ಅದರಲ್ಲೂ ಭಾರತದ ಎಲೆಕ್ಟ್ರಾನಿಕ್ಸ್ ಮಾರ್ಕೆಟನ್ನು ಚೀನಾ ನೀರಿನ ಥರ ನುಗ್ತಾ ಇದೆ. ದೂರಕ್ಕೆ ಹೋಗಬೇಡಿ, 2025ರ ಮಾರ್ಚ್ ತಿಂಗಳಲ್ಲಿ ಜಗತ್ತು ಟ್ಯಾರಿಫ್, ಆರ್ಥಿಕ ಸ್ವಾವಲಂಬನೆ ಅಂತ ಮಾತಾಡ್ತಾ ಇತ್ತು. ಆದರೆ ಈ ಗ್ಯಾಪಲ್ಲಿ ಚೀನಾ $10 ಬಿಲಿಯನ್ ಮೌಲ್ಯದ ಎಲೆಕ್ಟ್ರಾನಿಕ್ಸನ್ನು ಭಾರತಕ್ಕೆ ಸುರಿದಿದೆ. 2024ರ ಮಾರ್ಚ್ಗೆ ಹೋಲಿಸ್ಕೊಂಡ್ರೆ 25%ರಷ್ಟು ಹೆಚ್ಚಿದು. ಇನ್ನು ಟ್ರಂಪ್ ಬರೋಕ್ಕೂ ಮುಂಚೆ ಅಂದರೆ ಜನವರಿಯಲ್ಲಿ ಟ್ಯಾರಿಫ್ ಚರ್ಚೆ ನಡುವೆ ಚೀನಾ $10.48 ಬಿಲಿಯನ್ ಮೌಲ್ಯದ ವಸ್ತುಗಳನ್ನು ಭಾರತಕ್ಕೆ ಹಾಕಿದೆ. ಕಳೆದ ಜನವರಿಗೆ ಹೋಲಿಸಿದ್ರೆ ಅದು 10% ಹೆಚ್ಚು. ಅಮೆರಿಕ ಮತ್ತು ಚೀನಾ ನಡುವೆ ಕಂದಕ ಜಾಸ್ತಿ ಆದರೆ ಚೀನಾ ಭಾರತದ ಕಡೆಗೆ ತಿರುಗಿಬಿಟ್ಟು ಆಮೇಲೆ ನೆಕ್ಸ್ಟ್ ಇಲ್ಲಿ ಹಾಕೋಣ ಅಂತ ಈ ವರ್ಷ 20% ಏರಿಕೆ ಆಗ್ಬೋದಿದೆ ಅಲ್ಲ ಅಂತ ತಜ್ಞರು ಅಂದಾಜು ಮಾಡ್ತಿದ್ದಾರೆ. ಇದೇ ಈಗ ದೇಶದ ಆರ್ಥಿಕ ತಜ್ಞರಲ್ಲಿ ಆತಂಕ ಮೂಡಿಸಿದೆ. ಜಾಸ್ತಿ ಆದರೆ ಏನಾಗುತ್ತೆ ಸ್ನೇಹಿತರೆ? TradeDeficit ಅನ್ನೋದು ಒಂದು ದೇಶ ಇನ್ನೊಂದು ದೇಶದೊಂದಿಗೆ ಎಷ್ಟು ಆರೋಗ್ಯಕರ ರೀತಿಯಲ್ಲಿ ವ್ಯಾಪಾರ ಮಾಡುತ್ತೆ, ಎಷ್ಟು ಅವಲಂಬಿತವಾಗಿದೆ ಅನ್ನೋದರ ಸೂಚನೆ. ಇದೇ ಕಾರಣಕ್ಕೆ ಟ್ರಂಪ್ ಜಗತ್ತಿನ ವಿರುದ್ಧವೇ ಯುದ್ಧ ಸಾರಿರೋದು. ಎಲ್ಲರೂ ನಮ್ಮನ್ನ ಬಲಿಪಶು ಮಾಡ್ತಾ ಇದ್ರು, ನಮಗೆ ತಂದಲ್ಲಿ ಡಂಪ್ ಮಾಡ್ತಾ ಇದ್ರು ಚೀಪ್ ಗೂಡ್ಸನ್ನ, ನಮ್ಮ ಇಂಡಸ್ಟ್ರಿ ಎಲ್ಲ ಕಿತ್ಕೊಂಡು ಹೋದ್ವು. ಒಂದು ಅದಕ್ಕೆ ಹೆಚ್ಚಿನ ತೆರಿಗೆಯನ್ನು ಕಟ್ಟಲಿ ಅವರು, ಇಲ್ಲ ನಮ್ಮ ವಸ್ತುಗಳನ್ನು ಅವರು ತಗೊಳ್ಳಿ, ಪರ್ಚೇಸ್ ಮಾಡಲಿ ಅಂತ ಟ್ರಂಪ್ ಹೇಳಿದ್ದಾರೆ. ಇದಕ್ಕೆ ಕಾರಣ ಅದರಿಂದ ಆಗುವ ಸಮಸ್ಯೆ, ಈ ಟ್ರೇಡ್ ಡೆಫಿಸಿಟ್ನಿಂದ ಆಗುವ ಸಮಸ್ಯೆ. ಯಾವುದೇ ದೇಶ ಹೆಚ್ಚಿನ ರಫ್ತು ಮಾಡಿ ಅವರಿಂದಲೂ ಅದೇ ಪ್ರಮಾಣದಲ್ಲಿ ಆಮದು ಮಾಡಿಕೊಂಡ್ರೆ ಸಮಸ್ಯೆ ಆಗಲ್ಲ. ಆದರೆ ರಫ್ತು ಕಮ್ಮಿಯಾಗಿ ಆಮದು ಹೆಚ್ಚಾದರೆ ಯಾವುದೇ ರಾಷ್ಟ್ರಕ್ಕೆ ಸಮಸ್ಯೆ ಆಗುತ್ತೆ. ವಿಪರೀತ ಆಮದು ಮಾಡ್ಕೊಳ್ತಿರೋ ರಾಷ್ಟ್ರ ಪತನದ ದಾರಿಗೆ ಹೋಗುತ್ತೆ. ಇಲ್ಲಿನ ಕಚ್ಚಾ ವಸ್ತುಗಳನ್ನು ಕಳಿಸೋದ್ರಿಂದ ದೇಶದ ಕೈಗಾರಿಕೆಗಳು, ದೇಶದ ಉದ್ಯಮಿಗಳು ನಷ್ಟಕ್ಕೀಡಾಗ್ತವೆ. ದೇಶದಲ್ಲಿ ಜಾಬ್ ಕ್ರಿಯೇಟ್ ಆಗಲ್ಲ. ಎಲ್ಲ ಇಂಪೋರ್ಟ್ ಆಗುತ್ತಂದರೆ ಚೀಪ್ ರೇಟಿಗೆ ಇಲ್ಲಿ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ? ವಿದೇಶಿ ವಿನಿಮಯ ಎಲ್ಲ ಹರಿದು ಬೇರೆ ದೇಶಕ್ಕೆ ಹೋಗುತ್ತೆ. ಈಗ ಭಾರತ ಚೀನಾನೇ ತಗೊಳ್ಳಿ. ಕಳೆದ 20 ವರ್ಷದಲ್ಲಿ ನಾವು ಚೀನಾಗೆ ವ್ಯಾಪಾರದ ಹೆಸರಲ್ಲಿ $700 ಬಿಲಿಯನ್ ಅಮೆರಿಕನ್ ಡಾಲರನ್ನ ದುಡ್ಡನ್ನು ಪೇ ಮಾಡಿದ್ದೀವಿ. ಅಂದರೆ 58 ಲಕ್ಷ ಕೋಟಿ ರೂಪಾಯಿ. ರೂಪಾಯಲ್ಲಿ ತಗೊಳ್ತಾರ ಚೀನಿಯರು? ಇಲ್ಲ, ಡಾಲರಲ್ಲಿ ಕೊಡಬೇಕು. ನಮ್ಮ ವಿದೇಶಿ ವಿನಿಮಯ ಎಲ್ಲ ಚೀನಾಗೆ ಹೊಟ್ಟೆ ತುಂಬಿಸೋಕೆನೆ ಹೋಗಿದೆ. ಈ ವರ್ಷ ಭಾರತದ ಬಜೆಟ್ ಎಷ್ಟು ಗೊತ್ತಾ? 50 ಲಕ್ಷ ಕೋಟಿ ರೂಪಾಯಿ. ಸೊ ಒಂದು ವರ್ಷದ ಬಜೆಟ್ಗಿಂತ ಹೆಚ್ಚು ಹಣವನ್ನು ಚೀನಾದ ವಸ್ತುಗಳಿಗೆ ನಾವು ಪೇ ಮಾಡಿದ್ದೀವಿ ಡಾಲರ್ನಲ್ಲಿ. ಇನ್ನು ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಇವತ್ತು ಭಾರತ 900+ ಬಿಲಿಯನ್ ಡಾಲರ್ ಮೊತ್ತದ ಆಮದು ಮಾಡಿಕೊಳ್ಳುತ್ತಲ್ಲ, ಅದರಲ್ಲಿ ಚೀನಾನೇ 13% ಪಾಲನ್ನು ಹೊಂದಿದೆ.
ಈ ಪರಿ ಅವರಿಗೆ ಹಣವನ್ನು ನಾವು ಕೊಡ್ತಾ ಇದ್ದೀವಿ. ಇದು ಹೀಗೆ ಹೆಚ್ಚಾದರೆ ದೇಶಕ್ಕೆ ವಿದೇಶಿ ವಿನಿಮಯ ತುಂಬ ಭಾರ ಆಗ್ತಾ ಹೋಗುತ್ತೆ. ನಮ್ಗೆ ಬಂದಿದ್ದೆಲ್ಲ ಇಲ್ಲಿಗೆ ಹೋಗ್ತಾ ಇರುತ್ತೆ. ಇದರಿಂದ ಕರೆನ್ಸಿ ಡಿಪ್ರಿಸಿಯೇಷನ್ ಅಂದರೆ ನಾವು ಹೆಚ್ಚು ತರಿಸ್ಕೊಂಡ್ರೆ ನಮ್ಮ ಕರೆನ್ಸಿ ಮೌಲ್ಯ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಕುಸಿತ ಕಾಣುತ್ತೆ. ಯಾಕಂದರೆ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕರೆನ್ಸಿಯನ್ನು ರೂಪಿನ ನಾವು ಡಾಲರಿಗೆ ಕನ್ವರ್ಟ್ ಮಾಡಿಬಿಟ್ಟು ಈ ಇಂಪೋರ್ಟ್ಗೆಲ್ಲ ಪೇ ಮಾಡಬೇಕಲ್ಲ. ಹಾಗಾಗಿ ಈ ಡಾಲರ್ಗೆ, ವಿದೇಶಿ ಕರೆನ್ಸಿಗೆ ಡಿಮಾಂಡ್ ಜಾಸ್ತಿ ಆಗುತ್ತೆ, ನಮ್ಮದು ರುಪಿದು ಡಿಮಾಂಡ್ ಕಮ್ಮಿ ಆಗಿರುತ್ತೆ, ಸಪ್ಲೈ ಜಾಸ್ತಿ ಆಗಿರುತ್ತೆ. ಆವಾಗ ಹೊರಗಿನಿಂದ ನಾವು ಆಮದು ಮಾಡ್ಕೊಳ್ಳೋ ವಸ್ತುಗಳು ದುಬಾರಿ ಆಗ್ತಾವಲ್ಲ. ನಮ್ಮ ರೂಪಾಯಿ ಮೌಲ್ಯ ಬಿದ್ದು ಹೋದರೆ ಓಕೆ, ಎಕ್ಸ್ಪೋರ್ಟ್ ಮಾಡೋರಿಗೆ ಓಕೆ, ಅನುಕೂಲ. ಆದರೆ ಇಂಪೋರ್ಟ್ ನಾವು ಅಮೆರಿಕದಿಂದ, ಚೀನಾದಿಂದ, ಆಮೇಲೆ ಈ ಗಲ್ಫ್ನಿಂದ ತರಿಸ್ಕೊಳ್ಳುವಂಥ ಪೆಟ್ರೋಲಿಯಂ ಉತ್ಪನ್ನಗಳು ಇದೆಲ್ಲ ನಾವು ಡಾಲರಲ್ಲಿ ಪೇ ಮಾಡಬೇಕಲ್ವ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಕಮ್ಮಿ ಆದಾಗ ನಮಗೆ ದುಬಾರಿ ಆಗುತ್ತಲ್ಲ ಇಂಪೋರ್ಟ್ ಎಲ್ಲ, ನಮ್ಮ ಕರೆನ್ಸಿ ವ್ಯಾಲ್ಯೂ ಕಮ್ಮಿ ಆಗಿದ್ದಾಗ ಅದು ಕೂಡ ಸಮಸ್ಯೆನೇ. ಇದರಿಂದ ಸಾಲ ಎಲ್ಲ ಹೆಚ್ಚಾಗ್ತಾ ಹೋಗುತ್ತೆ. ಹೆಚ್ಚಿನ ಆಮದು ಮಾಡ್ಕೊಳ್ಳೋದ್ರಿಂದ ಡಾಲರ್ನಂಥ ವಿದೇಶಿ ವಿನಿಮಯದ ಕರೆನ್ಸಿಯ ಕೊರತೆ ಕೂಡ ಉಂಟಾಗುತ್ತೆ. ಇದೆಲ್ಲವೂ ಆರ್ಥಿಕ ಬೆಳವಣಿಗೆಗೆ ಪೆಟ್ಟು ಕೊಡುತ್ತೆ. ಆರ್ಥಿಕತೆ ಬಿಡಿ, ದೇಶದ ರಕ್ಷಣೆ ಭದ್ರತೆಗೂ ಒಳ್ಳೆಯದಲ್ಲ. ಈಗ ಚೀನಾ ವಿಚಾರದಲ್ಲಿ ಭಾರತ ಮತ್ತೆ ಅದೇ ಸುಳಿಗೆ ಸಿಲುಕಿದೆ. ಚೀನಾಗೆ ಇವತ್ತು ನಾವು 5ನೇ ಅತಿ ದೊಡ್ಡ ಮಾರ್ಕೆಟ್ ಆಗಿದ್ದೀವಿ. ಅವರ ಫೇವರೆಟ್ ಎಕ್ಸ್ಪೋರ್ಟ್ ಡೆಸ್ಟಿನೇಷನ್ ಆಗಿದ್ದೀವಿ. ನಿಮಗೆ ಗೊತ್ತಿರಲಿ, 20 ವರ್ಷಗಳ ಹಿಂದಕ್ಕೆ ಹೋದರೆ ನಾವು ಒಂದು 2000 ಇಸ್ವಿ, 2001, 2002 ಆ ಪೀರಿಯಡಿಗೆ ಹೋದರೆ ಭಾರತ ಚೀನಾ ಜೊತೆಗೆ ಟ್ರೇಡ್ ಸರ್ಪ್ಲಸ್ ಹೊಂದಿತ್ತು, ವ್ಯಾಪಾರದ ಲಾಭವನ್ನು ಹೊಂದಿತ್ತು. ನಾವು ಕೊರತೆಯನ್ನು ಹೊಂದಿರಲಿಲ್ಲ, ಸರ್ಪ್ಲಸ್ ಹೊಂದಿದ್ವಿ. ನಾವು ಅವರಿಗೆ ಹೆಚ್ಚು ರಫ್ತು ಮಾಡ್ತಾ ಇದ್ವಿ, ಅಥವಾ ಅವರಿಂದ ಜಾಸ್ತಿ ವಸ್ತುಗಳನ್ನು ತರಿಸ್ಕೊಳ್ತಾ ಇರಲಿಲ್ಲ. ನಿರ್ಬಂಧ ಹಾಕಿಬಿಟ್ಟು ಅವರಿಂದ ನಾವು ಒಂದಷ್ಟು ಅವ್ರನ್ನ ದೂರ ಇಟ್ಟಿದ್ವಿ ವ್ಯಾಪಾರ ವಿಚಾರದಲ್ಲಿ. 2004ನೇ ಇಸ್ವಿನ ತಗೊಳ್ಳೋಣ. ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಹೋಗಿ UPA ಸರ್ಕಾರ ಬರ್ತಾ ಇದ್ದ ಟೈಮ್ ಅಲ್ವಾ ಅದು. ಆವಾಗ ನಾವು ಭಾರತ $13 ಬಿಲಿಯನ್ ವ್ಯಾಪಾರ ಮಾಡಿದ್ವಿ ನಾವು ಚೀನಾ. ಇದರಲ್ಲಿ ನಾವೇ ಚೀನಾಗೆ $1.75 ಬಿಲಿಯನ್ ಹೆಚ್ಚು ರಫ್ತು ಮಾಡಿದ್ವಿ. ಆದರೆ ಯಾವಾಗ ಚೀನಾ WTO member country ಆಯಿತು, ಭಾರತದ ಮಾರುಕಟ್ಟೆಗೆ ಡ್ರ್ಯಾಗನ್ ದೊಡ್ಡ ಆಕ್ಸೆಸ್ ಪಡ್ಕೊಳ್ತು, ಇಡೀ ಜಗತ್ತಿಗೆ ಪಡ್ಕೊಳ್ತು, ಪಕ್ಕದ ಭಾರತಕ್ಕೂ ನುಗ್ತು. ಅಂದಿನಿಂದ ಇಂದಿನ ತನಕ ಭಾರತಕ್ಕೆ ಚೀನಾ ವಸ್ತುಗಳ ಸುರಿಯುವಿಕೆ ಹೆಚ್ಚಾಗಿದೆ. ಚೀನಾ ವಸ್ತುಗಳ ಬಾಯ್ಕಾಟ್, ಆ್ಯಪ್ ಬ್ಯಾನ್ ಮಾಡ್ತೀವಿ, ಹೀಗೆ ನಾನಾ ಸೋ ಕಾಲ್ಡ್ ಸ್ಲೋಗನ್ಗಳನ್ನು ನಾವು ಕೊಟ್ಟರೂ ಕೂಡ ನಮ್ಮ ಈ ಸ್ಲೋಗನ್ಗಳನ್ನು ಹಿಂಗೆ ಸವರಿ ಪಕ್ಕಕ್ಕೆ ತಳ್ಳಿಬಿಟ್ಟು ಚೀನಾ ಮುಂದಕ್ಕೆ ಹೋಗ್ತಾ ಇದೆ. ಇಲ್ಲಿ ನಮ್ಮ ಸರ್ಕಾರಗಳಿಗೆ ಚೀನಾ ಕಂಡ್ರೆ ವಿಶೇಷ ಪ್ರೀತಿ ಏನಿಲ್ಲ. ಭಾರತೀಯರಿಗೂ ಕೂಡ ನಮಗೇನು ಚೀನಾ ಬಗ್ಗೆ ಬಹಳ ಪ್ರೀತಿ ಇಲ್ಲ. ಆದರೆ ನಮ್ಮ ಇಡೀ ಉತ್ಪಾದನಾ ವಲಯ, ಇಡೀ ಆರ್ಥಿಕತೆ ಚೀನಾ ವಸ್ತುಗಳ ಮೇಲೆ ಡಿಪೆಂಡ್ ಆಗೋ ರೀತಿಯಾಗಿದೆ. ಯಾಕಂದರೆ ನಮಗಿಂತ ಬಹಳ ಚೀಪ್ ಕಾಸ್ಟ್ನಲ್ಲಿ ಅವರು ಮ್ಯಾನುಫ್ಯಾಕ್ಚರ್ ಮಾಡೋ ತಾಕತ್ತನ್ನು ಗಳಿಸ್ಕೊಂಡಿದ್ದಾರೆ. ಸಿಂಪಲ್. ವ್ಯವಸ್ಥಿತವಾಗಿ ಚೀನಾ ನಮ್ಮ ಆರ್ಥಿಕತೆ ಒಳಗೆ ಕಾಲಿಗೆ ಮುಳ್ಳು ನಾಟಿರೋ ಹಾಗೆ ನಾಟಿ ನುಗ್ಗಿ ಆಗಿದೆ. ಎಲ್ಲವನ್ನೂ ಆವರಿಸಿಕೊಂಡಿದೆ ಚೀನಾ. ಈ ಡೇಟಾವನ್ನು ಸೂಕ್ಷ್ಮವಾಗಿ ಗಮನಿಸಿ. ಇವತ್ತು ಅಷ್ಟೆಲ್ಲ ಮಾತನಾಡೋ ನಾವು ಅಂದರೆ ಭಾರತೀಯರು ಚೀನಾ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ದೀವಿ ಅಂದರೆ ನಮ್ಮ ಬಹುತೇಕ ಇಂಡಸ್ಟ್ರಿಗಳು ಇವತ್ತು ರನ್ ಆಗ್ತಿರೋದು ಚೀನಾ ವಸ್ತುಗಳಿಂದ. 15 ವರ್ಷದ ಹಿಂದೆ ನಮ್ಮ ಕೈಗಾರಿಕೆಗಳಿಗೆ ಬರ್ತಿರೋ ವಸ್ತುಗಳ ಆಮದಲ್ಲಿ ಚೀನಾ ಪಾಲು 21% ಇತ್ತು.
ಈಗ ಅದು 30%ಗೆ ಏರಿದೆ. 2012ರಲ್ಲಿ ನಮ್ಮ ಒಟ್ಟು ಪೋರ್ಟಬಲ್ ಡೇಟಾ ಪ್ರೊಸೆಸಿಂಗ್ ಮಷಿನ್ಸ್ ಅಂದರೆ ಲ್ಯಾಪ್ಟಾಪ್, ಟ್ಯಾಬ್ಲೆಟ್, ಸ್ಮಾರ್ಟ್ಫೋನ್, ವೈರ್ ಇರೋ ಕಂಪ್ಯೂಟರ್ಗಳ ಆಮದಲ್ಲಿ ಚೀನಾ 80%ಗಿಂತ ಮೇಲಿತ್ತು. ಕಳೆದ 10 ವರ್ಷದಲ್ಲಿ ನಮ್ಮಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ. ಆದರೂ ಇದನ್ನು 77%ಗೆ ಇಳಿಸೋಕಾಗ್ತಾ ಇಲ್ಲ. ಭಾರತದ ಸೆಮಿಕಂಡಕ್ಟರ್ ಡಿವೈಸ್ ಆಮದಿನಲ್ಲಿ 2012ರ ಸುಮಾರಿಗೆ ಚೀನಾ ಪಾಲು 40% ಇತ್ತು. ಈಗ ಅದು 67%ಗೆ ಏರಿಕೆಯಾಗಿದೆ. ಪ್ರೊಸೆಸರ್ಸ್ ಮತ್ತು ಕಂಟ್ರೋಲರ್ಸ್ ಆಮದಲ್ಲಿ ಚೀನಾನೇ 60% ಪಾಲನ್ನು ಹೊಂದಿದೆ. ಭಾರತ 54.1 ಬಿಲಿಯನ್ ಡಾಲರ್ಗೆ ಯಂತ್ರ ತರಿಸ್ಕೊಳ್ಳುತ್ತೆ. ಅದರಲ್ಲಿ 15.8 ಬಿಲಿಯನ್ ಡಾಲರ್ ಅಂದರೆ ಒಟ್ಟು ಮಷಿನರಿ ಯಂತ್ರಗಳ ಆಮದಿನಲ್ಲಿ ಚೀನಾನೇ 39% ಕಂಟ್ರೋಲ್ ಹೊಂದಿದೆ. ಕೆಮಿಕಲ್ ಇಂಪೋರ್ಟಿಗೆ ಬನ್ನಿ, 15% ಚೀನಾ ಕೊಡುತ್ತೆ ನಮಗೆ. ಫಾರ್ಮಾ ಇಂಡಸ್ಟ್ರಿ ಕತೆ ಕೇಳೋದೇ ಬೇಡ, ಜಗತ್ತಿನ ಫಾರ್ಮಸಿ ಅಂತ ಕರ್ಕೋತೀವಿ. ಆದರೆ ಅದಕ್ಕೆ ರಾ ಮೆಟೀರಿಯಲ್ 72% ಇಂಗ್ರೀಡಿಯೆಂಟ್ಸ್, ಫಾರ್ಮಾ ಇಂಗ್ರೀಡಿಯೆಂಟ್ಸ್ ಚೀನಾದಿಂದ ಬರ್ತಿವೆ. ಭಾರತ 18 ಬಿಲಿಯನ್ ಡಾಲರ್ನಷ್ಟು ಪ್ಲಾಸ್ಟಿಕ್ಸ್ ಮತ್ತು ಸಂಬಂಧಪಟ್ಟ ವಸ್ತುಗಳನ್ನು ತರಿಸ್ಕೊಳ್ಳುತ್ತೆ. ಅದರಲ್ಲೂ 25%, 4.8 ಬಿಲಿಯನ್ ಡಾಲರ್ ಚೀನಾನೇ ತಂದು ಸುರಿದು ಹೋಗುತ್ತೆ. ಇದೆಲ್ಲ ಬಿಡಿ, ಇವತ್ತು ಚೀನಾ ಮೇಲೆ ಯಾವ ರೀತಿ ಡಿಪೆಂಡ್ ಆಗಿದ್ದೀವಿ ಅಂದರೆ ನಮ್ಮ ರೈತರ ಭೂಮಿಗೆ ಬರೋ ಯೂರಿಯಾ ಆಮದಿನ ಮೇಲೂ ಚೀನಾ 26.5% ಪಾಲನ್ನು ಹೊಂದಿದೆ. ಒಟ್ಟಾರೆ ಭಾರತಕ್ಕೆ ಹೊರಗಿನಿಂದ ಬರೋ ಗೊಬ್ಬರ 49% ಟೋಟಲ್ ಓವರಾಲ್ ಗೊಬ್ಬರ ಚೀನಾದಿಂದಲೇ ಬರುತ್ತೆ. ನಮ್ಮಲ್ಲಿ MakeInIndia, MadeInIndia ಈ ರೀತಿ ದೊಡ್ಡ ಇನಿಷಿಯೇಟಿವ್ ತಗೊಂಬಂದರೂ ಕೂಡ ನಮ್ಮ ಉತ್ಪಾದನಾ ವಲಯ ಮಾತ್ರ ದೊಡ್ಡ ಪ್ರಮಾಣದಲ್ಲಿ ಮೇಲೆದ್ದೇ ಇಲ್ಲ. 2014ರಲ್ಲಿ ನಮ್ಮ GDPಗೆ ಮ್ಯಾನುಫ್ಯಾಕ್ಚರಿಂಗ್ 15% ಕೊಡುಗೆ ಕೊಡ್ತಾ ಇತ್ತು. ಈಗ ಅದು 14%ಗೆ ಡೌನ್ ಆಗಿದೆ. ಉತ್ಪಾದನಾ ವಲಯದ ಗ್ರೋತ್ ಕೂಡ 8ರಿಂದ 10% ಅಷ್ಟೇ ಇದೆ. ಸರ್ಕಾರ 14% ಟಾರ್ಗೆಟ್ ಹಾಕೊಂಡಿದೆ, ಬಟ್ ಮುಟ್ಟಕ್ಕೆ ಆಗ್ತಾ ಇಲ್ಲ, ಬಹಳ ದೂರ ಇದ್ದೀವಿ, ಹಿಂದೆ ಇದ್ದೀವಿ. ಹಾಗೆ ನಮ್ಮ ಆಮದು ಕೂಡ ವಿಪರೀತ ಹೆಚ್ಚಾಗಿದೆ. 2014ರಲ್ಲಿ GDP 25% ಆಮದಿತ್ತು, ಈಗ ಅದು 23% ಅಲ್ಲೇ ಇದೆ. ಅಫ್ಕೋರ್ಸ್ ಎಕ್ಸ್ಪೋರ್ಟ್ 317 ಬಿಲಿಯನ್ ಡಾಲರ್ನಿಂದ 776 ಬಿಲಿಯನ್ ಡಾಲರ್ ಮುಟ್ಟಿದೆ. ಆದರೆ ಇಂಪೋರ್ಟ್ಗೆ ತಕ್ಕಂತೆ ಎಕ್ಸ್ಪೋರ್ಟ್ ಆಗಿಲ್ಲ. ಚೀನಾ ಮಾರ್ಕೆಟ್ ಅಭೇದ್ಯ. ಇಲ್ಲಿ ನಮ್ಮ ವಸ್ತುಗಳು ಚೀನಾ ಮಾರ್ಕೆಟ್ನಲ್ಲಿ ಹೆಚ್ಚು ಸೇಲ್ ಮಾಡ್ಬೋದಲ್ವ ನಾವು ಅನ್ನೋ ಪ್ರಶ್ನೆ ಬರ್ಬೋದು ನಿಮಗೆ. ಆದರೆ ಅದಾಗ್ತಾ ಇಲ್ಲ, ರಫ್ತು ಕುಸಿತಾ ಇದೆ. 2016ರಲ್ಲಿ ಚೀನಾಗೆ 11.9 ಬಿಲಿಯನ್ ಡಾಲರ್ ಮೌಲ್ಯದ ರಫ್ತು ಮಾಡಿದ್ವಿ. 2018ರಲ್ಲಿ ಅದು 16 ಬಿಲಿಯನ್ ಡಾಲರ್ಗೆ ತಲುಪಿತ್ತು. 2022ರಲ್ಲಿ ಅದು ಮತ್ತೆ 15 ಬಿಲಿಯನ್ ಡಾಲರ್ಗೆ ಕುಸಿತು. 2024ರಲ್ಲಿ 16 ಬಿಲಿಯನ್ ಡಾಲರ್ ಇದ್ದರೆ ಈ ವರ್ಷ 14 ಬಿಲಿಯನ್ ಡಾಲರ್ಗೆ ಕುಸಿತಿದೆ. ಮತ್ತೆ 6ಕ್ಕೆ ಏರ್ತಿಲ್ಲ, 3ಕ್ಕೆ ಇಳಿತಾ ಇಲ್ಲ. ನಮ್ಮ ರಫ್ತು ಚೀನಾಗೆ 20 ವರ್ಷಗಳಿಂದಲೂ 20 ಬಿಲಿಯನ್ ಡಾಲರು ದಾಟೋಕ್ಕಾಗಿಲ್ಲ. ಅದೇ ಚೀನಾ 2014ರಿಂದ ಇಲ್ಲಿ ತನಕ ತನ್ನ ಆಮದನ್ನ ಭಾರತಕ್ಕೆ 8% ಏರಿಸಿದೆ. ಮೊನ್ನೆ ಇದ್ರ ಬಗ್ಗೆ ಪ್ರಶ್ನೆ ಕೇಳಿದಾಗ ನಮ್ಮ ಮಾರ್ಕೆಟು ಚೀನಾಗೆ ಓಪನ್ ಇದೆ, ಬನ್ನಿ ಇಷ್ಟ ಬಂದಿದ್ದು ಮಾರಿ ಅಂತ ಚೀನಾ ಸ್ವಲ್ಪ ನೈಸ್ ಹೊಡೆದಿದ್ದಾರೆ ಇವಾಗ. ಯಾಕಂದರೆ ಅಮೆರಿಕದೊಂದಿಗೆ ವ್ಯಾಪಾರ ಯುದ್ಧ ಆಗಿ ಒಂಥರ ಐಸೋಲೇಟ್ ಆಗ್ತಿದಾರಲ್ಲ, ಸೊ ಭಾರತದ ಫ್ರೆಂಡ್ಶಿಪ್ ಅವರಿಗೆ ಬೇಕು ಅಂತ ಅನಿಸಿದೆ. ಮಾರ್ಕೆಟ್ ಓಪನ್ ಮಾಡ್ತೀವಿ ಬನ್ನಿ, ವ್ಯಾಪಾರ ಮಾಡಿ, ನಮಗೂ ಸೇಲ್ ಮಾಡಿ ಪರವಾಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಚೀನಾ ಮಾರ್ಕೆಟನ್ನು ಪ್ರವೇಶ ಮಾಡೋದು ಬೇರೆ ರಾಷ್ಟ್ರಗಳಿಗೆ ಅಷ್ಟು ಈಸಿ ಇಲ್ಲ. ಭಾರತದ ವಸ್ತುಗಳನ್ನು ಚೀನಾ ಕಣ್ಣೆತ್ತಿ ಕೂಡ ನೋಡಲ್ಲ. ಯಾಕಂದರೆ ಚೀನಾ ಥರ large scale manufacturing at cheaper price ನಮಗಿನ್ನೂ ಕೂಡ ಮಾಡೋಕ್ಕೆ ಆಗಿಲ್ಲ. ಚೀನಾಗೆ ನಾವು ಏನು ಕಳಿಸ್ತೀವಿ? ಕಬ್ಬಿಣ, ಹತ್ತಿ, ಅಗ್ರಿಕಲ್ಚರಲ್ ಪ್ರಾಡಕ್ಟ್, ಸೀ ಫುಡ್, ಔಷಧ ಕಳಿಸ್ತೀವಿ. ಇದಕ್ಕೆ ಚೀನಾದಲ್ಲಿ ದೊಡ್ಡ ಡಿಮಾಂಡ್ ಏನಿಲ್ಲ. ಯುರೋಪ್ ಮತ್ತು ಇನ್ನಿತರ ದೇಶದ ಪ್ರಾಡಕ್ಟ್ಗಳ ಮುಂದೆ ಚೀನಾ ಮಾರ್ಕೆಟ್ನಲ್ಲಿ ನಮ್ಮದಕ್ಕೆ ಬಹಳ ಬೆಲೆ ಇಲ್ಲ. ಗುಣಮಟ್ಟದಲ್ಲಿ ಮತ್ತು ರೇಟ್ ವಿಚಾರದಲ್ಲಿ ನಾವು ಸೋಲ್ತಾ ಇದ್ದೀವಿ. ಚೀನಾದಲ್ಲಿ ಹೆವಿ ಕ್ವಾಲಿಟಿ ಚೆಕ್ ಮಾಡ್ತಾರೆ, ಅಥವಾ ಕ್ವಾಲಿಟಿ ಚೆಕ್ ಹೆಸರಲ್ಲಿ ಬೇಕಂತಲೇ ವಿದೇಶಿ ಕಂಪನಿಗಳನ್ನು ಸರಿಯಾಗಿ ಕಾಲಿಡಕ್ಕೆ ಬಿಡಲ್ಲ, ರಿಸ್ಟ್ರಿಕ್ಷನ್ಸ್ ಹಾಕ್ತಾರೆ, ಟ್ಯಾರಿಫ್ ಎಲ್ಲ ಹಾಕ್ತಾರೆ. ಇದನ್ನು ಮೀರಿ ಚೀನಾ ಒಳನುಗ್ಗಿ ಮಾರೋದು ಈಸಿ ಆಗ್ತಾ ಇಲ್ಲ. ಹಾಗಿದ್ರೆ ಇದಕ್ಕೆ ಏನು ಮಾಡಬೇಕು? ಓ ಸಿಂಪಲ್ ರೀ, ಟ್ರಂಪ್ ಥರ ನಾವು ಸಿಕ್ಕಾಪಟ್ಟೆ ಟ್ಯಾರಿಫ್ ಹಾಕ್ಬಿಡೋಣ, ಆಗ ಚೀನಾ ಐಟಮ್ ಬರೋದು ಕಮ್ಮಿ ಆಗುತ್ತೆ ಅಂತ ಅನಿಸ್ಬೋದು. ಆದರೆ ಇದಕ್ಕೆ ತುಂಬ ಜನಕ್ಕೆ ಆಲ್ರೆಡಿ ಉತ್ತರ ಗೊತ್ತಾಗಿರುತ್ತೆ. ಯಾಕಂದರೆ ನಾವು ಚೀನಾ ವಸ್ತುಗಳ ಮೇಲೆ ಡಿಪೆಂಡ್ ಆಗಿರೋದು ಚೀನಾ ಮೇಲೆ ಪ್ರೀತಿಯಿಂದ ಅಲ್ಲ, ಕಮ್ಮಿ ಕಾಸ್ಟ್ಗೆ ಪ್ರಾಡಕ್ಟ್ ಕೊಡ್ದಾರಂತ ನಾವು ತಗೊಳ್ತಾ ಇದ್ದೀವಿ. ಏಕಾಏಕಿ ಇದನ್ನು ಬಂದ್ ಮಾಡಿದ್ರೆ ನಮ್ಮ ಕೈಗಾರಿಕೆಗಳು, ರೈತರು, ಉತ್ಪಾದನಾ ವಲಯ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಪೂರೈಕೆ ಸರಪಳಿಯಲ್ಲಿ ಏರಿಳಿತ ಆದರೆ ಭಾರತದ ಆರ್ಥಿಕತೆ ಹಳ್ಳ ಹಿಡಿಯುತ್ತೆ. ಒಂದು ರೀತಿ ಆ ಕಡೆ ಹುಲಿ, ಈ ಕಡೆ ಗುಂಡಿ ಪ್ರಪಾತ ಅನ್ನೋ ಪರಿಸ್ಥಿತಿ ಇದೆ. ಇದಕ್ಕೆ ಒಂದೇ ಸೊಲ್ಯೂಷನ್, ಭಾರತದ ಆರ್ಥಿಕತೆಯನ್ನು ಇನ್ನಷ್ಟು ಓಪನ್ ಅಪ್ ಮಾಡಬೇಕು. Is of doing ಬಿಸ್ನೆಸ್ಸಲ್ಲಿ ಭಾರತವನ್ನು ಮೇಲಕ್ಕೆ ಎತ್ತಬೇಕು. ಇನ್ನಷ್ಟು ಭ್ರಷ್ಟ ಅಧಿಕಾರಿಗಳ ಹಿಂಸೆ ಬಿಸ್ನೆಸ್ ಮಾಡೋರಿಗೆ ತುಂಬ ಕಮ್ಮಿ ಆಗಬೇಕು. ಚೀನಾದಂತೆ ಭಾರತ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಕಂಟ್ರಿ ಆಗಬೇಕು ಒಂದಷ್ಟು ಮಟ್ಟಿಗಾದರೂ ಕೂಡ. ಪ್ರಯತ್ನ ನಡೀತಾ ಇದೆ, ಆದರೆ ಸಾಕಾಗಲ್ಲ. ಈಗ ನೋಡಿ, ಭಾರತದಲ್ಲಿ ಸ್ಮಾರ್ಟ್ಫೋನ್ಗಳ ಉತ್ಪಾದನೆ ಹೆಚ್ಚಾಗಿದೆ ಕಂಪೇರ್ ಮಾಡಿದ್ರೆ. ಆ್ಯಪಲ್ ಸೇರಿ ಎಲ್ಲರೂ ಚೀನಾ ಬಿಟ್ಟು ಇಲ್ಲಿಗೆ ಬರ್ತಿದ್ದಾರೆ, ಮ್ಯಾನುಫ್ಯಾಕ್ಚರಿಂಗ್ ಇಲ್ಲಿ ಮಾಡ್ತಿದ್ದಾರೆ. ಸ್ಯಾಮ್ಸಂಗ್, ಆ್ಯಪಲ್ ಇಲ್ಲಿ ಮಾಡಿ ರಫ್ತು ಮಾಡ್ತಿದ್ದಾರೆ. ಅಮೆರಿಕಾಗೂ ಇಲ್ಲಿಂದ ಐಫೋನ್ಸ್ ಎಲ್ಲ ಹೋಗೋಕೆ ಶುರುವಾಗಿದ್ದಾವೆ. ಆದರೆ ಪ್ರಾಬ್ಲಮ್ ಏನಂದರೆ ಸ್ಮಾರ್ಟ್ಫೋನ್ ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ ಆಗ್ತಿಲ್ಲ, ಇಲ್ಲ ಅಸೆಂಬಲ್ ಆಗ್ತಾ ಇದೆ. ಮೋಸ್ಟ್ ಆಫ್ the components ಚೈನಾದಿಂದೆಲ್ಲ ಬರ್ತಾ ಇದೆ. ಚೈನಾ, ತೈವಾನ್, ಕೊರಿಯಾ, ವಿಯೆಟ್ನಾಂ ಅಲ್ಲಿಂದೆಲ್ಲ ಬರ್ತಾ ಇದೆ. ಇಲ್ಲಿ ಜೋಡಿಸ್ತಾ ಇದ್ದೀವಿ ನಾವು. ಜೋಡಿಸೋ ಕೆಲಸ ಮಾಡಿಕೊಂಡು MadeInIndia ಅಂತ ಹೇಳ್ತಾ ಇದ್ದೀವಿ. ಬಟ್ ಸ್ಟಿಲ್ ಸ್ಮಾರ್ಟ್ಫೋನ್ ಕ್ಷೇತ್ರದಲ್ಲಿ ಇಲ್ಲಿ ಅಸೆಂಬಲ್ ಮಾಡಿ ಮಾರಿದ್ರೂ ಕೂಡ ಒಂದು ಮಟ್ಟಿಗಿನ ಪ್ರೋಗ್ರೆಸ್ ಅಂತಲೇ ಹೇಳ್ಬೋದು. ರೆಡಿಮೇಡ್ ಸ್ಮಾರ್ಟ್ಫೋನ್ ಇಂಪೋರ್ಟ್ ಚೀನಾದಿಂದ ಮಾಡ್ತಾ ಇದ್ವಿ ಮುಂಚೆ, ಅದಕ್ಕೆ 70% ಡೌನ್ ಆಗಿದೆ ಅದೀಗ. ಯಾಕಂದರೆ ಪಾರ್ಟ್ಸ್ ತರಿಸಿ ಇಲ್ಲಿ ಅಸೆಂಬಲ್ ಮಾಡ್ತಿದ್ದೀವಲ್ಲ, ಹಾಗಾಗಿ ಆ ನಂಬರ್ ಜಾಸ್ತಿ ಕಾಣಿಸ್ತಿಲ್ಲ. ಸೊ ಲಾಭದಲ್ಲಿ ಒಂದಷ್ಟು ಪೂರ್ತಿ ಚೀನಿಯರ್ ಹೋಗೋದ್ರ ಬದಲಿಗೆ ನಮ್ಮಲ್ಲೂ ಒಂದು ಸ್ವಲ್ಪ ಉದ್ಯೋಗ ಸೃಷ್ಟಿಯಾಗಿದೆ. ಅದೇ ಥರ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಮಾಡಬೇಕು, ಹಂತ ಹಂತವಾಗಾದರೂ ಕೂಡ ಹೆಜ್ಜೆ ಇಡಬೇಕು. ಈಗಂತೂ ಟ್ರಂಪ್ ಚೀನಾ ಮೇಲೆ ಸಾರಿರೋ ಟ್ಯಾರಿಫ್ ಕದನದಿಂದ ಭಾರತಕ್ಕೆ ಕಂಪನಿಗಳನ್ನು ಅಟ್ರಾಕ್ಟ್ ಮಾಡ್ಕೊಳ್ಳೋಕೆ ಒಳ್ಳೆ ಆಪರ್ಚುನಿಟಿ ಇದೆ. ಸುಮ್ಮನೆ ಬನ್ನಿ ಅಂದರೆ ಯಾರೂ ಬರೋಲ್ಲ. ನೀವು ಹೆವಿ ಟ್ಯಾಕ್ಸ್ ಹಾಕಿ ಹಿಂಸೆ ಕೊಟ್ಟು ಅದು ಇದು ಅಂಥೇಳಿ ಭ್ರಷ್ಟ ಅಧಿಕಾರಿಗಳನ್ನು ಚೂಬಿಟ್ಟು ಹಿಂಸೆ ಕೊಟ್ಟರೆ ಯಾರೂ ಬರೋದಿಲ್ಲ ಇಲ್ಲಿ. Is of doing business ಮಾಡಿ. ಈ ಭ್ರಷ್ಟ ಅಧಿಕಾರಿಗಳ ಮುಂದೆ ಹೋಗಿ ನಿಲ್ಲೋಕೆ ಅವಕಾಶನೇ ಇರಬಾರ್ದು ನಮ್ಮ ಜನಕ್ಕೆ. ಆ ರೀತಿ ಮಾಡಿ ನೀವು.
ಆವಾಗ ಯಾಕೆ ಬರೋದಿಲ್ಲ ನೋಡೋಣ. ಜೊತೆಗೆ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೋಬೇಕು ಒಂದು ಬಿಸ್ನೆಸ್ಗಂದ್ರೂ ಹಿಂಸೆ ಇರಲಿ, ಗಲಾಟೆ, ಪ್ರತಿಭಟನೆ, ರೋಡ್ ಬ್ಲಾಕ್ ಮಾಡೋದು. ಜೊತೆಗೆ ಲೇಬರ್ ಲಾಸಲ್ಲಿ ರಿಫಾರ್ಮ್ ಮಾಡೋಣ ಅಂದ್ರೂ ಹಿಂಸೆ, ಅಲ್ಲೂ ಕೂಡ ಪ್ರತಿಭಟನೆ. ಲಾಂಗ್ ಟರ್ಮ್ ಯೋಚನೆನೇ ಮಾಡ್ತಿಲ್ಲ. ಓ ಕಾರ್ಮಿಕ ಹಕ್ಕುಗಳು ಹಾಗೆ ಹೀಗೆ ಅಂತ ಗಲಾಟೆ ಎಬ್ಸಿಬಿಡ್ತಾರೆ. ಹಕ್ಕುಗಳಿಟ್ಕೊಂಡು ಏನು ಮಾಡ್ತೀರಾ? ತಿನ್ನೋಕ್ಕೆ ಕರೆಕ್ಟಾಗಿ ಆಹಾರ ಇಲ್ಲ, ಉದ್ಯೋಗದ ಅವಕಾಶಗಳಿಲ್ಲ ಅಂತ ಹೇಳಿದ್ರೆ, ಸ್ವಲ್ಪ ಫ್ರೀ ಅಪ್ ಮಾಡಿದ್ರೆ, ನಿಯಮಗಳನ್ನು ಸರಳ ಮಾಡಿದ್ರೆ, ದೊಡ್ಡ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಬಂತು ಅಂತ ಹೇಳಿದ್ರೆ ಓವರಾಲ್ ಎಕಾನಮಿ ಲಿಫ್ಟ್ ಅಪ್ ಆಗುತ್ತೆ. ಮೇಲ್ನೋಟಕ್ಕೆ ಒಂದಷ್ಟು ನಿಯಮಗಳು ಕಮ್ಮಿಯಾಗಿ ಓ ರಕ್ಷಣೆ ಇಲ್ವಾ ಅಂತ ಅನಿಸಿದ್ರು ಕೂಡ ಆ್ಯಸ್ ಎ ನೇಷನ್ ನಾವು ತಲಾ ಆದಾಯ ಇಂಪ್ರೂವ್ ಆಗ್ತಾ ಹೋದಾಗೂ ಕೂಡ ಜೀವನ ಮಟ್ಟ ಸುಧಾರಿಸಿರುತ್ತೆ. ಆವಾಗ ಆ ನಿಯಮಗಳಿಂದ ನಾವು ಚೆನ್ನಾಗಿ ಸೇಫ್ ಆಗಿರ್ತೀವಿ ಅನ್ನೋ ಭ್ರಮೆಯಿಂದ ಹೊರಗೆ ಬಂದು ನಾವು ಓವರಾಲ್ ಆರ್ಥಿಕ ಪ್ರಗತಿ ಸಾಧಿಸೋಕೆ ಸಾಧ್ಯ ಆಗುತ್ತೆ. ಲ್ಯಾಂಡ್ ರಿಫಾರ್ಮ್ಸ್, ಲೇಬರ್ ರಿಫಾರ್ಮ್ಸ್ ಎಲ್ಲ ಕಾನೂನು ರೆಡಿ ಮಾಡಿಕೊಂಡು ಜಾರಿ ಮಾಡೋಕ್ಕೆ ಹೆದರ್ಕೊಂಡು ಮೋದಿ ಸರ್ಕಾರ ಕೋಲ್ಡ್ ಸ್ಟೋರೇಜಲ್ಲಿಟ್ಟಿದೆ. ಯಾವುದೋ ಕಾಲದಲ್ಲಾಗಿದೆ, ಪಾಸ್ ಆಗಿದೆ, ಜಾರಿ ಮಾಡೋಕ್ಕೆ ಭಯ ಇವರಿಗೆ. ಪೊಲಿಟಿಕಲ್ ಏನಾಗ್ಬಿಡುತ್ತೋ, ಎಲ್ಲಿ ಪ್ರತಿಭಟನೆ ಆಗುತ್ತೋ. ಕೃಷಿ ಸುಧಾರಣೆ ತಗೊಂಬಂದ್ರು ಚೆನ್ನಾಗಿತ್ತು, ಪ್ರತಿಭಟನೆಗೆ ಹೆದರುಬಿಟ್ಟು UP ಎಲೆಕ್ಷನಲ್ಲಿ ಹೊಡೆಸ್ಕೊಳ್ತೀವಿ ಅಂತ ಅದನ್ನು ಕೂಡ ಈಗ ಖುದ್ದು PM TV ಮುಂದೆ ಬಂದ್ಕೊಂಡು ನಾವೇನೋ ತಪ್ಪು ಮಾಡಿದ್ದೀವಿ ಅನ್ಸುತ್ತೆ, ನಾವು ಕ್ಷಮೆ ಕೇಳ್ತೀನಿ, ವಾಪಸ್ ತೊಗೊಳ್ತೀವಿ ಅಂತ ಹೇಳಿ ಟಿವಿಲಿ ಘೋಷಣೆ ಮಾಡಿದ್ರು UP ಎಲೆಕ್ಷನ್ಗಿಂತ ಮುಂಚೆ. ಸೇಮ್ ಹಣೆ ಬರ ಲ್ಯಾಂಡ್ ರಿಫಾರ್ಮ್ಸಲ್ಲೂ ಆಗಿದೆ, ಲೇಬರ್ ರಿಫಾರ್ಮ್ಸಲ್ಲೂ ಆಗಿದೆ. ಜಾರಿ ಮಾಡೋಕ್ಕೆ ಪೂರ್ಣ ಪ್ರಮಾಣದಲ್ಲಿ ಆಲ್ ಔಟ್ ಆಗಿ ಹೋಗೋಕ್ಕೆ ಅವರಿಗೆ ಭಯ, ಇವರಿಗೆ ಅದೆಲ್ಲ ಬಿಡಬೇಕಾಗತ್ತೆ. ಎರಡೆರಡು ಪೂರ್ಣ ಮೆಜಾರಿಟಿ ಸರ್ಕಾರ, ಇನ್ನೊಂದು ಆಲ್ಮೋಸ್ಟ್ ಮೆಜಾರಿಟಿ ಸರ್ಕಾರ ಇವಾಗ ಆಗಿಲ್ಲ ಅಂದರೆ ಇನ್ನು ಯಾವಾಗ ಆಗೋದು ಈ ದೇಶದಲ್ಲಿ ಬದಲಾವಣೆಗಳು? ಸೊ ರೈಟ್ ಟೈಮ್ ಚಳಿ ಬಿಟ್ಟು ಕೆಲಸ ಮಾಡೋಕೆ. 2015ರಲ್ಲಿ ಏನಾಗಿತ್ತು ಗೊತ್ತಾ? ಸೌತ್ ಕೊರಿಯಾದ ಪೋಸ್ಕೋ ಕಂಪನಿ, ಪೋಕ್ಸೋ ಅಲ್ಲ, ಪೋಸ್ಕೋ ಕಂಪನಿ 12 ಬಿಲಿಯನ್ ಸ್ಟೀಲ್ ಪ್ರಾಜೆಕ್ಟ್ ತೊಗೊಂಬಂದಿತ್ತು. ಎಲ್ಲ ಅನ್ಕೊಂಡಂಗಾಗಿದ್ರೆ ನೇರವಾಗಿ ಸಾವಿರಾರು ಉದ್ಯೋಗ, ಇಂಡೈರೆಕ್ಟಾಗಿ ಲಕ್ಷಾಂತರ ಜನರಿಗೆ ಆಸರೆ ಆಗಬೇಕಾಗಿತ್ತು. ಅಗೇನ್ ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆ, ಗಲಾಟೆ ಎಲ್ಲ ಹಾಗೆ, ಬರಬೇಡಿ ನೀವು, ಹಂಗೆ ಮಾಡಿ ಹಿಂಗೆ ಮಾಡಿ, ಹಚಾ ವಿದೇಶಿಯರು ಅಂತ ಓಡಿಸಿ ಅವ್ರು ವಾಪಸ್ ಹೋದರು. ಅವರು ನಿಮ್ಮ ಹಣೆ ಬರ ಅಂತ ಸಿಗಲಿಲ್ಲ. ಇವಾಗ ಸ್ವಲ್ಪ ಬುದ್ಧಿ ಬರ್ತಾ ಇದೆ ರಾಜ್ಯ ಸರ್ಕಾರಗಳಿಗೂ ಕೂಡ ಎಲ್ಲ ಕಡೆ. ಓ ಇನ್ವೆಸ್ಟ್ ಮಾಡಿ ಇನ್ವೆಸ್ಟ್ ಮಾಡಿ ಅಂತ ಎಲ್ಲ ಈಗ ಸಮ್ಮಿಟ್ಗಳನ್ನೆಲ್ಲ ಮಾಡಿಕೊಂಡು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಎಲ್ಲ ಕಾಂಪಿಟೇಷನ್ ಮಾಡ್ತಿದ್ದಾರೆ ಇವಾಗ. ಬಟ್ ಸಾಕಾಗಲ್ಲ. ಮುಖ್ಯವಾಗಿ ಕಾನೂನುಗಳಲ್ಲಿ ಬದಲಾವಣೆ ಆಗಬೇಕು. Is of doing ಬಿಸ್ನೆಸ್ಸಲ್ಲಿ ಭಾರತ 30, 40, 50ರಲ್ಲಿ ಇರೋದಿಲ್ಲ. ಈಗ ನೋಡಿ ನಾವು ಇಷ್ಟರಲ್ಲಿದ್ದೀವಿ, ನಾವು ಟಾಪ್ 10ಗೆ ಬರ್ತೀವಿ ಅಂತ ಹೇಳಿ ಟಾರ್ಗೆಟ್ ಹಾಕೋಬೇಕು. ಆಮೇಲೆ ಟಾಪ್ 5 ಬರ್ತೀವಿ ಅಂತ ಟಾರ್ಗೆಟ್ ಹಾಕೋಬೇಕು. ಆವಾಗ ಮಾತ್ರ ನಾವು ಉದ್ಧಾರ ಆಗೋಕ್ಕೆ ಸಾಧ್ಯ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.